ತಮಗೆಲ್ಲರಿಗೂ ಪ್ರಣಾಮಗಳು. ಇದು ಮುಕ್ತಿನಾಥ. ಮುಕ್ತಿನಾಥಕ್ಕೆ ಹೋಗುವಾಗ ಅನೇಕ ಮೌಂಟೇನ್ಸ್ಗಳು ನಮಗೆ ನೋಡಲಿಕ್ಕೆ ಸಿಗುತ್ತವೆ. ಭಾಳಷ್ಟು ಸುಂದರವಾದಂಥ ಸ್ಥಾನ, ಎತ್ತರ ಎತ್ತರವಾದಂಥ ಮಣ್ಣಿನ ಪರ್ವತಗಳು ಮತ್ತು ಅನೇಕ ನದಿಗಳು ಮತ್ತು ಯಾವಾಗಲೂ ಕೆಳಗಡೆ ಬರುವಂಥ ಮೇಘಗಳು ಮತ್ತು ವನಸ್ಪತಿ ಔಷಧಿಗಳು. ಇದನ್ನು ನೋಡೋದೇ ಪ್ರಕೃತಿಯ ದಿವ್ಯಾನಂದ, ಪ್ರಕೃತಿಯ ವೈಭವದ ದರ್ಶನವಾಗ್ತದೆ. ಇದು ಮುಕ್ತಿನಾಥಕ್ಕೆ ಹೋಗುವ ದರ್ಶನಕ್ಕೆ ಇದು ಸ್ಟೆಪ್ಪುಗಳು. ಇವುಗಳನ್ನು ನಾವು ಹತ್ತಿ ಹೋಗಬೇಕು. ಇದನ್ನು ಹೋಗ್ಲಿಕ್ಕೆ ಆಗದೇ ಇದ್ದಂಥವರು ಕೂಡ ಕುದುರೆ ಮೇಲೆ ಕೆಲವರು ಹೋಗ್ತಾ ಇದ್ದಾರೆ. ನಾವು ಮುಕ್ತಿನಾಥ ಇದು ವಿಷ್ಣುವಿನ ಸ್ಥಾನ, ಬಂಧನಗಳ ಸರ್ವ ಬಂಧನಗಳಿಂದ ಮುಕ್ತಿ ದೊರಕುವಂಥ ಸ್ಥಾನ, ಪರಮ ಶಾಂತಿಯ ಸ್ಥಾನ. ಇಲ್ಲಿ ದಿವ್ಯ ಆನಂದ ಪ್ರತಿಯೊಬ್ಬರಿಗೆ ನಮಗೆ ದೊರಕ್ತಿದೆ. ಮುಕ್ತಿನಾಥದಲ್ಲಿ ವಿಷ್ಣುವಿನ ಇದು ಒಂದು ಭೂ ವೈಕುಂಠ. ಇಂಥ ಒಂದು ಕ್ಷೇತ್ರವನ್ನು ದರ್ಶನ ಮಾಡಲಿಕ್ಕೆ ಇವತ್ತು ಸಾಕಷ್ಟು ಅನುಕೂಲತೆಗಳಲ್ಲಿ ಹೋಗಲಿಕ್ಕೆ ಇವೆ. ಸುತ್ತಮುತ್ತೆಲ್ಲ ಪ್ರಕೃತಿಯ ರಮಣೀಯ ವಿಶೇಷ ವಾತಾವರಣವಿದೆ. ಇವುಗಳನ್ನು ಸೀಡಿಗಳನ್ನು ಹತ್ತಿ ನಾವು ಮುಕ್ತಿದ್ವಾರದಿಂದ ಒಳಗಡೆ ಪ್ರವೇಶವಾಗ್ತಾ ಇದ್ದೇವೆ. ಅಲ್ಲಿ ಯಾವಾಗಲೂ ಬರಪಿನ ನದಿ, ಬರಪಿನ ನೀರು ಹರಿತಾ ಇರ್ತದೆ. ಈ ಬರಪಿನ ನೀರು ಯಾವಾಗಲೂ ಶುದ್ಧವಾಗಿ ಹರಿತಾ ಇದೆ. ಈ ಮುಕ್ತಿನಾಥದಲ್ಲಿ ಮುಕ್ತಿಕುಂಡದಲ್ಲಿ ಸ್ನಾನ ಮಾಡಿ ವಿಷ್ಣು ಪರಮಾತ್ಮನ ದರ್ಶನಕ್ಕೆ ಹೋಗುವಂಥದ್ದು ಇಲ್ಲಿ ನಿಯಮವಿದೆ. ಈ ನೀರು ಭಾಳಷ್ಟು ತಂಪಾಗಿದೆ. ಇದರಲ್ಲಿ ಮೂರು ಸಲ ಮುಳುಗಿ ಹೇಳೋದ್ರೊಳಗೆ ಪುನರ್ಜನ್ಮ ಆದಂತೆ ಆಗ್ತದೆ, ಅಷ್ಟು ತಂಪು ನೀರು. ಕೆಲವರು ಒಳಗಡೆ ಹೋದ ತಕ್ಷಣವೇ ಅಲ್ಲಿ ನಿಲ್ಲಕ್ಕಾಗದೆ ಹೊರಗಡೆ ಬಂದ್ಬಿಡ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಗುಡ್ಡದ ಮೇಲಿನಿಂದ ನೀರು ಹರಿದು ಬರ್ತದೆ. ಬರಪಿನ ಇದು ಬರಪಿನ ನೀರು. ನೂರ ಎಂಟು ಇಲ್ಲಿ ನಂದಿ ಮುಖದಿಂದ ಬರಪಿನ ಶುದ್ಧವಾದಂಥ ತೀರ್ಥ ಸ್ವರೂಪವಾಗಿ ನದಿ ನದಿ ನೀರು ಬೀಳ್ತಾ ಇದೆ.
ಹೋಗ್ರಿ ಫಾಸ್ಟ್.
ಅದರಲ್ಲಿ ಕೂಡ ಸ್ನಾನ ಮಾಡ್ತಾ ಇರೋದ್ರಿಂದ ಸರ್ವ ಬಂಧನಗಳಿಂದ ಮುಕ್ತವಾಗ್ತಾ ಇದ್ದೇವೆ ಅಂತನ್ನುವ ಒಂದು ಐತಿಹಾಸಿಕವಾದಂಥ ನಂಬಿಕೆ, ವಿಶ್ವಾಸ ಇಲ್ಲಿದೆ. ಇದನ್ನು ನೋಡಿ ಎಷ್ಟು ಸುಂದರವಾಗಿದೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ.
ಎಲ್ಲ ಎಲ್ಲ ಹತ್ರ ಉಳ್ಬೇಕ್ರಿ. ಎಲ್ಲನೂ ಎಲ್ಲ ಹತ್ರ ಎಲ್ಲ ಬೀಳ್ಬೇಕ್ರಿ ಮ್ಯಾಲೆ.
ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ನಮಃ.
ಇಲ್ಲಿ ಸ್ನಾನ ಮಾಡಿ ನಾವು ವಿಷ್ಣು ಪರಮಾತ್ಮನ ದರ್ಶನಕ್ಕೆ ಹೋಗಬೇಕಾಗ್ತದೆ. ಸ್ನಾನ ಮಾಡಲಿಕ್ಕಾಗದೇ ಇದ್ದಂಥವರು ನೀರನ್ನು ಸಿಂಪಡಿಸಿಕೊಂಡು ದೇಹವನ್ನು ಶುದ್ಧಿ ಮಾಡಿಕೊಂಡು ಮತ್ತೆ ವಿಷ್ಣುವಿನ ಭಗವಂತನ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ಯಾರು ದಂಪತಿಗಳಾಗಿದ್ದವರು ಕೂಡಿಕೊಂಡು, ದಂಪತಿಗಳು ಕೂಡಿಕೊಂಡು ಹೋಗಿ ಅದರಲ್ಲಿ ಸ್ನಾನ ಮಾಡುವಂಥ ಒಂದು ಪದ್ಧತಿ, ಪರಂಪರೆ, ನಿಯಮವಿದೆ.
ಒಮ್ಮೆ ಹಾಕ್ರಿ, ಒಮ್ಮೆ ಹಾಕ್ರಿ, ಮುಳುಗ್ರಿ ಒಮ್ಮೆ, ಮುಳುಗ್ರಿ ಒಮ್ಮೆ. ಹಾಂ.
ಅಲ್ಲಿ ಭಾಳೊತ್ತು ನಿಲ್ಲಕ್ಕೆ ಆಗದೆ ಕೆಲವರು ಥಂಡಿ ಹೆಚ್ಚು ಆಗೋದ್ರಿಂದ, ಸಹನೆ ಶಕ್ತಿ ಕಡಿಮೆ ಇರೋದ್ರಿಂದ ನಮಗೆ ಸ್ವಲ್ಪ ತೊಂದರೆ ಆಗ್ಬೋದು. ದರ್ಶನವನ್ನು ಮಾಡಿದಾಗ ಸುತ್ತಮುತ್ತ ಎಲ್ಲ ವಿಶೇಷವಾಗಿ ಮೇಘಗಳ ಪ್ರವಾಹ, ಎತ್ತರೆತ್ತರವಾದಂಥ ಪರ್ವತಗಳು ಮತ್ತು ಇಲ್ಲಿ ವಿಶೇಷವಾಗಿ ಎಲ್ಲ ವಿಷ್ಣು ಮಂದಿರಗಳಲ್ಲಿ ಮಹಿಳೆಯರು ಹೋಗೋದಿಲ್ಲ, ಯಾರೂ ಕೂಡ ಮಂದಿರದ ಒಳಗಡೆ ಹೋಗಿ ದರ್ಶನ ಮಾಡೋದಿಲ್ಲ. ಆದರೆ ಮುಕ್ತಿನಾಥದಲ್ಲಿ ಮಾತ್ರ ವಿಶೇಷವಾಗಿ ಬೌದ್ಧ ಧರ್ಮದ ಮಹಿಳಾ ಸನ್ಯಾಸಿನಿಯರೇ ಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿ. ಇದು ಒಂದು ಪರಂಪರೆ, ಇದು ವಿಶೇಷ. ಎಲ್ಲಿ ಕೂಡ ಭಾರತದಲ್ಲಿ ವಿಷ್ಣು ಮಂದಿರಗಳಲ್ಲಿ ಮಹಿಳೆಯರಿಗೆ ಪ್ರವೇಶನೂ ಇಲ್ಲ, ಪೂಜೆನೂ ಮಾಡೋದಿಲ್ಲ. ಆದರೆ ಈ ಕ್ಷೇತ್ರದಲ್ಲಿ ಮಾತ್ರ ವಿಶೇಷವಾಗಿ ಅವರೇ ಪೂಜೆಗಳನ್ನು ಮಾಡ್ತಾ ಇದ್ದಾರೆ. ಇದು ಹೋಗುವಾಗ ದಾರಿಯಲ್ಲಿರುವಂಥ ಒಂದು ಜೂಲ, ಇದು ನದಿ. ಈ ನದಿ ಎರಡು ಥರ ಇದೆ, ಶುದ್ಧವಾದಂಥ ಒಂದು ನೀರಿನಲ್ಲಿ ನದಿ ಇದೆ ಮತ್ತು ಹೋಗುವಾಗ ಅನೇಕ ಥರದ ಆ್ಯಪಲ್ ಹಣ್ಣುಗಳು ಸಿಗ್ತಿವೆ ಇಲ್ಲಿ. ಹಣ್ಣುಗಳಲ್ಲಿ ಬೆಳೀತಾ ಇದ್ದಾರೆ ಆ ವಾತಾವರಣಕ್ಕೆ. ಸೂರ್ಯನ ಕಿರಣಗಳಲ್ಲಿ ವಿಶೇಷತೆ, ಹಣ್ಣುಗಳ ವೈಶಿಷ್ಟ್ಯತೆ, ಪ್ರಕೃತಿಯ ದಿವ್ಯ ವೈಭವದ ಆನಂದ ಮುಕ್ತಿನಾಥ ಕ್ಷೇತ್ರದಲ್ಲಿ ನಮಗೆ ಅನುಭೂತಿ ಆನಂದವಾಗ್ತದೆ. ಇದನ್ನು ಶಬ್ದಗಳಿಂದ ಹೇಳುವುದು ಅವರ್ಣನೀಯ ಅಂತ ಒಂದು ದಿವ್ಯ ಸುಂದರ ಕ್ಷೇತ್ರ. ನಮ್ಮ ಭೂಮಿಯಲ್ಲಿಯೇ ವೈಕುಂಠ ನೋಡಲಿಕ್ಕೆ, ವೈಕುಂಠ ದರ್ಶನ ಮಾಡಲಿಕ್ಕೆ ಸಿಗುವಂಥದ್ದು. ಭಾಳ ಪ್ರಶಾಂತವಾದಂಥ ಕ್ಷೇತ್ರ, ತಪೋಭೂಮಿ. ಹಣ್ಣುಗಳು ಒಂದು ಗಿಡಕ್ಕೆ ಎಷ್ಟು ಪ್ರಕಾರವಾಗಿ ಆಗಿರುತ್ತವೆ ಇದನ್ನು ನೋಡಿ. ಇದು ಆ್ಯಪಲ್, ಸೇಬು ಹಣ್ಣುಗಳು, ಕೆಮಿಕಲ್ ಇಲ್ಲದೆ ಶುದ್ಧವಾಗಿ ಬೆಳೆಯುವಂಥ ಹಣ್ಣುಗಳಿವು.
ನಾವು ಮುಕ್ತಿನಾಥ ದರ್ಶನಕ್ಕೆ ಹೋಗುವಾಗ ಎಷ್ಟೋ ಸಲ ಭೂಸ್ಖಲನವಾಗಿ ರಸ್ತೆಗಳು ಬಂದಾಗ್ತವೆ. ಮತ್ತೆ ನಮಗೆ ತುರಂತವಾಗಿ ರಸ್ತೆಗಳನ್ನು ಸರಿ ಮಾಡಿ ಕೂಡ ಕೊಡ್ತಾ ಇದ್ದಾರೆ. ಯಾಕೆಂದರೆ ಒಂದು ಕಡೆ ತ್ರಿಶೂಲ ನದಿ ಹರಿತಾ ಇದೆ, ಒಂದು ಕಡೆ ಎತ್ತರವಾದ ಪರ್ವತಗಳು. ಅವು ಮಳೆ ಬಂದಾಗ ಭೂಸ್ಖಲನ ಆದಾಗ ಮಾತ್ರ ಎಷ್ಟೋ ಸಲ ಪ್ರಾಣಕ್ಕೂ ಕೂಡ ಅಪಾಯವಿದೆ. ಈ ಕ್ಷೇತ್ರ ಬಹಳ ಸುಂದರವಾಗಿರುವಂಥ ಮೌಂಟೇನ್ಸ್ಗಳು.